ಎಲ್ರಿಗೂ ನಮಸ್ಕಾರ. ಇವತ್ತು ನೂತನ ಗೃಹ ಪ್ರವೇಶಕ್ಕೆ ನಮ್ಮ ತಾಲೂಕಿನ ಜನತೆ ಸೊಬ್ಬು ಎಲ್ಲರೂ ಬಂದು ನಮ್ಮ ANJU BOSS ಅವರ ಹೊಸ ಮನೆ ಗೃಹ ಪ್ರವೇಶಕ್ಕೆ ಎಲ್ಲರೂ ಬಂದು ಆಶೀರ್ವಾದ ಮಾಡಿ ಇಲ್ಲಿನ ಊಟ ಮಾಡಿಕೊಂಡು ಎಲ್ಲರೂ ಖುಷಿ ಖುಷಿಯಾಗಿ ಹೋಗ್ಬೇಕಂತೇಳಿ ಎಲ್ಲರಲ್ಲಿ ಮನವಿ ಮಾಡ್ಕೊತೀನಿ. ಅದೇ ರೀತಿ ನಮ್ಮ ANJU BOSS ಅವರು ತಾಲೂಕಿನೆಲ್ಲ ಎಲ್ಲ ಸಮಾಜ ಸೇವಕವನ್ನು ಒಳ್ಳೆಯ ಕೆಲಸ ರೂಟಲ್ಲಿ ಮಾಡ್ಕೊಂಡು ಬರ್ತಾಯಿದ್ದಾರೆ. ಎಲ್ರಿಗೂ ಅವರು ಅಂದರೆ ಬಹಳ ಇಷ್ಟ ಆಗುತ್ತೆ, ಖುಷಿ ಪಡ್ತಾರೆ. ತಾಲೂಕಿನಲ್ಲಿ ANJU BOSS ಅಂದರೆ ಒಂದು ಗ್ರೇಟ್. ಅವ್ರು ಏನು ಮಾಡಿದ್ರೂ ಒಂದು ಸ್ಪೆಷಲ್ ಆಗಿರುತ್ತೆ. ಯಾವುದೇ ಬಡ ಮಕ್ಕಳಿಗಾಗಲಿ, ಒಂದು ಎಜುಕೇಷನ್ ಆಗಲಿ, ಒಂದು ಆರೋಗ್ಯಕ್ಕಾಗಲಿ, ಯಾವುದೇ ಒಂದು ಇದ್ರೂ ನಾನಿದ್ದೀನಿ, ನನ್ನ ಕೈಯಲ್ಲಾದಷ್ಟು ಮಾಡ್ತೀನಿ ಅಂತೇಳಿ ಎಲ್ಲ ತಾಲೂಕಿನಲ್ಲಿ ಎಲ್ಲ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಸ್ವಲ್ಪ ಬ್ಯುಸಿಯಲ್ಲಿದ್ದರು ಈ ಮನೆ ಇದರಲ್ಲಿ, ಇವಾಗ ಬಂದಿದ್ದಾರೆ, ತಿರ್ಗಾ ಕಂಟಿನ್ಯೂ ಮಾಡ್ತಾರೆ. ಎಲ್ಲರ ಜನ ಜೊತೆಯಲ್ಲಿರ್ತಾರೆ. ಅವ್ರು ಯಾವಾಗ ಸದಾ ಹಿಂಗೆ ಮಾಡ್ತಾರೆ. ಅವ್ರು ಇನ್ನೂ ಚೆನ್ನಾಗಿರಲಿ, ಆಯುಸ್ಸು ಐಶ್ವರ್ಯ ದೇವರು ಆಶೀರ್ವಾದ ಕೊಟ್ಟು ಇನ್ನೂ ಹೆಚ್ಚು ಎತ್ತರ ಬೆಳೀಲಿ ಅಂತೇಳಿ ನಾನು ಇಷ್ಟಪಡ್ತೀನಿ. ನಾನು.